ಇಷ್ಟು ವಿಷಯವನ್ನು ಹೇಳಿ ಮುಂದಿನ ಕಥೆಯನ್ನು, ಇಲ್ಲಿ ಒಂದು ನಿಮಗೆ ಪ್ರಶ್ನೆ ಬರಬಹುದು. ನೀವು ಈ ಕಥೆಯನ್ನು ಹೀಗೆಲ್ಲ ಹೇಳ್ತಾ ಇದ್ದರೆ ಐಕ್ಯವಾದಿಗಳು, ಐಕ್ಯ ಜ್ಞಾನ ಎಂಬುವಂತಹದ್ದು ಒಂದು ವಿಷ, ಸರ್ಪ ಎಂಬುದು ಕಚ್ಚಿದರೆ ಮಣಿಮಂತನೆಂಬುವಂತಹ ಸರ್ಪ ಶ್ರುತಿಯನ್ನು ಕಚ್ಚುತ್ತದೆ. ಕಚ್ಚೋಣದ್ರಿಂದ ಏನಾಯಿತು? ಏನರ್ಥ? ಐಕ್ಯ ಜ್ಞಾನ ಎಂಬ ವಿಷ ತುಂಬಿತು. ಐಕ್ಯ ಜ್ಞಾನ ಎಂಬ ವಿಷ ತುಂಬಿದ್ದರಿಂದ ವೇದವು ಸತ್ತು ಹೋಯಿತು ಅಂತ ನೀವು ಹೇಳ್ತೀರಿ. ಐಕ್ಯ ಜ್ಞಾನ ವಿಷ ಅಂತ ನೀವು ಕರಿತಾ ಇದ್ದೀರಿ. ಐಕ್ಯವಾದವನ್ನು ನೀವು ಬಹಳ ತಿರಸ್ಕಾರ ಮಾಡ್ತಾ ಇದ್ದೀರಿ. ಈ ಉಪನ್ಯಾಸ ಇಂಥ ಸಂದರ್ಭದಲ್ಲಿ ಬೇಕಾಗಿಲ್ಲ. ಮಹಾಭಾರತ ಉಪನ್ಯಾಸ, ಆ ಕಥೆ ಒಳ್ಳೆಯ ಕಥೆಗಳನ್ನೆಲ್ಲ ಹೇಳ್ತಕ್ಕಂತಹ ಸಂದರ್ಭದಲ್ಲಿ ನಮ್ಮ ಸಮಾಜದ ಒಳಗೇನೆ ಐಕ್ಯವಾದಿಗಳು ಭೇದವಾದಿಗಳು ಎಂಬುವಂತಹದ್ದು ಎರಡು ಪಕ್ಷ ಇದೆ. ಆ ಪಕ್ಷದಲ್ಲಿ ಪರಸ್ಪರ ಒಂದು ವೈಮನಸ್ಯ ಬರುವ ಹಾಗೆ ಈ ಕಥೆ ಹೇಳಿದ ಹಾಗಾಯಿತು. ನಮ್ಮ ಬ್ರಾಹ್ಮಣರು ನಮ್ಮವರೆಲ್ಲ ಒಟ್ಟಿಗೆ ಐಕಮತ್ಯದಿಂದ ನಾವು ಇರಬೇಕಾಗಿರ್ತಕ್ಕಂಥ ಕಾಲ. ಈ ಕಾಲದಲ್ಲಿ ನಾವು ಐಕಮತ್ಯದಿಂದ ಇದ್ದು ನಮ್ಮ ರಕ್ಷಣೆ, ನಮ್ಮ ಧರ್ಮ ರಕ್ಷಣೆ ನಾವು ಮಾಡಿಕೊಳ್ಳಬೇಕು. ನಾವು ಉಳಿಯಬೇಕಾದ್ರೆ ನಾವು ಐಕಮತ್ಯದಿಂದ ಇರಬೇಕು. ಐಕಮತ್ಯದಿಂದ ಇರಬಿಟ್ಟು ನೀವು ಐಕ್ಯವಾದ ಐಕ್ಯ ಜ್ಞಾನ ಒಂದು ವಿಷದು, ಅದರಿಂದ ವೇದ ಎಂಬುದು ಸತ್ತು ಹೋಯಿತು ಅಂಥ ಐಕ್ಯವಾದಿಗಳನ್ನು ಆಚಾರ್ಯರು ಖಂಡನ ಮಾಡಿದರು. ಅವರು ಸರ್ಪ ಅಂತ ಕೆಲವರ ಅಭಿಪ್ರಾಯ ಇದೆ. ಅದಕ್ಕೆ ನನ್ನದು ಒಂದು ಅಭಿಪ್ರಾಯ ಹೇಳ್ತಾ ಇದ್ದೇನೆ. ನಾವೀಗ ಇಂಥ ವಿಷಯಗಳನ್ನು ಹೇಳಿದರೂ ಕೂಡ ಐಕ್ಯವಾದಿಗಳು ಭೇದವಾದಿಗಳು ಇವರೆಲ್ಲ ಒಟ್ಟಿಗೆ ಇರಬೇಕು, ನಮ್ಮ ಧರ್ಮ ರಕ್ಷಣೆಗೋಸ್ಕರವಾಗಿ ಪರಸ್ಪರ ಪ್ರೇಮದಿಂದ ಇರಬೇಕು ಎಂಬುವಂತಹದ್ದನ್ನು ನಾವು ಒಪ್ಪೇ ಒಪ್ಪುತ್ತೇವೆ. ನಾವೆಲ್ಲ ಒಟ್ಟಿಗೆ ಸೇರಿ ನಮ್ಮ ಧರ್ಮ ರಕ್ಷಣೆ ಮಾಡಲಿಕ್ಕಾಗಿ ನಾವು ಯಾವಾಗಲೂ ಪ್ರಯತ್ನ ಮಾಡ್ತಾ ಇರಬೇಕು ಎಂಬುವಂತಹ ತತ್ವ ನಮಗೆ ಉಂಟೇ ಉಂಟು. ಆದರೆ ಈ ಕಲಹ ಯಾಕೆ ನಿಮಗೆ ಅಂದರೆ, ಅದು ಒಂದು ಮನೆಯೊಳಗಿದ್ದ ಕಲಹ ಇದ್ದಾಗೆ. ಒಂದು ಮನೆಯೊಳಗಿದ್ದವರು ಜಗಳಾಡ್ತಾ ಇರ್ತಾರೆ. ಮಕ್ಕಳು ಜಗಳಾಡುವುದು, ತಂದೆ ಮಕ್ಕಳು ಜಗಳಾಡುವುದು, ಏನು ಜಗಳ ಮನೆಯೊಳಗೆ ಜಗಳ ಇದ್ದೇ ಇರ್ತದೆ. ಜಗಳ ಇದ್ದರೆ ಅವ್ರು ಮತ್ತೆ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾರೆ, ಏನಾದರೂ ಒಂದು ಕಾರ್ಯವನ್ನು ಒಟ್ಟಿಗೆ ಸೇರಿ ಮಾಡ್ತಾ ಇದ್ದಾರೆ, ಜಗಳ ಆಡ್ತಾ ಇರ್ತಾರೆ. ಜಗಳಾಡಿದ ಕ್ಷಣಕ್ಕೆ ಆ ಮನೆಯವರು ಪ್ರೇಮದಿಂದ ಇಲ್ಲ ಅಂತಲ್ಲ, ಪ್ರೇಮದಿಂದಲೂ ಇರ್ತಾರೆ, ಜಗಳಾಡುವ ಆಡ್ತಾರೆ. ಏನು ಹಾಗೆ ನಾವೆಲ್ಲ ಏನೋ ಒಂದು ತತ್ವ ವಿಷಯದಲ್ಲಿ ಪರಸ್ಪರ ವಿಚಾರಾತ್ಮಕವಾದ ಒಂದು ಕಲಹ ಮಾಡಿದ ಕ್ಷಣಕ್ಕೆ ನಾವು ಒಂದೇ ಮನೆಯವರು, ನಾವು ಯಾವುದಾದ್ರೂ ಒಂದು ಕಾರ್ಯವನ್ನು ಮಾಡಲಿಕ್ಕೆ ಒಟ್ಟಿಗೆ ನಾವು ಹೋಗಬೇಕಾದ್ದು, ಅದರಲ್ಲಿ ಏನು ವಿವಾದ ಇಲ್ಲ. ಧರ್ಮ ರಕ್ಷಣೆಗೆ ನಾವೆಲ್ಲ ಏಕೀಭೂತರಾಗಬೇಕು. ಒಂದು ಮನೆಯವರು ಪರಸ್ಪರ ಮನೆಯೊಳಗೆ ಜಗಳಾಡ್ತಾ ಇದ್ದರೆ ತಂದೆ ಬೈತಾನೆ ಮಕ್ಕಳಿಗೆ, ಬೈದರೆ ಮಕ್ಕಳು ಹೇಳ್ತಾವೆ, ನೀವೆಲ್ಲ ಬೈಬೇಡ್ರಿ, ನಮ್ಮನ್ನು ಬೈಬಾರ್ದು. ಮಕ್ಕಳು ಏನು ತಪ್ಪು ಮಾಡಿದ್ದಾವೆ, ತಪ್ಪು ಮಾಡಿದ್ದಕ್ಕೆ ತಂದೆ ಬೈತಾನೆ. ತಂದೆ ಬೈಯುವಾಗ ಮಕ್ಕಳು ನಮ್ಮನ್ನು ಬೈಬಾರದು ನೀವು, ನಾವೆಲ್ಲ ಒಟ್ಟಾಗಿರಬೇಕು, ಮನೆಯವರು ಜಗಳಾಡಬಾರದು ಅಂತ ಹೇಳಿ ಮಕ್ಕಳು ಸಮಾಧಾನ ಹೇಳಬಹುದೇ? ಹೇಳಬಾರ್ದು, ಹಾಗೆ ಹೇಳಬಾರ್ದು. ಬೈಲೇಬೇಕು. ತಂದೆ ಮಕ್ಕಳನ್ನು ಅನ್ಯಾಯ ಮಾಡಿದ್ದಕ್ಕೆ ಬೈಲೇಬೇಕು. ಆದರೆ ಮಕ್ಕಳು ಏನು ಹೇಳಬೇಕಾವಾಗ, ನಾವು ಅನ್ಯಾಯ ಮಾಡಲಿಲ್ಲ ಅಂತ ಅವರು ಸಮಾಧಾನ ಕೊಡಬೇಕೇ ಹೊರತಾಗಿ ನಮ್ಮನ್ನು ಬೈಬೇಡ್ರಿ, ಏನು ನೀವು ಬೈದರೆ ನಮ್ಮ ಮನೆಯೊಳಗೆ ಜಗಳ ಉಂಟಾಗ್ತದೆ, ಮನೆಯಲ್ಲಿ ಜಗಳ ಬರಬಾರದು ಅಂತ ಹೀಗೆ ಉತ್ತರ ಕೊಡಬಾರದು. ಪರಸ್ಪರ ಜಗಳವೂ ಆಗಬಹುದು, ನ್ಯಾಯವೋ ಮಾಡಿದ್ದು ನ್ಯಾಯವೋ ಅನ್ಯಾಯವೋ ಎಂಬುವಂತಹದ್ದನ್ನು ವಿಮರ್ಶೆ ಮಾಡಬಹುದು. ಆದರೆ ಆ ಮನೆಯವರು ಐಕಮತ್ಯದಿಂದ ಒಳ್ಳೆ ಪ್ರೇಮದಿಂದ ಒಂದೇ ಪಂಕ್ತಿಯಲ್ಲಿ ಊಟ ಮಾಡೋದು, ಎಲ್ಲ ವ್ಯವಹಾರವನ್ನು ಮಾಡೋದು ಅದೂ ಇರಬಹುದು. ಜಗಳವೇ ಆಡಬಾರದು ಎಂಬ ಒಂದು ಮನೆಯೊಳಗೆ ಜಗಳ ಆಗದೇ ಇರಲಿಕ್ಕೆ ಸಾಧ್ಯ ಉಂಟಾ? ಯಾವುದಾದ್ರೂ ವಿಷಯ ಜಗಳ ಬಂದೇ ಬರ್ತದೆ. ಹಾಗೆ ನಾವು ಒಂದೇ ಐಕಮತ್ಯದಿಂದ ಇದ್ದರೂ ಕೂಡ ಈ ತತ್ವ ವಿಷಯದಲ್ಲಿ ಅದರ ವಿಚಾರ ಮಾಡಿ ಯಾವುದು ಖರೆ, ತತ್ವ ಯಾವುದು ನಿಜ ಎಂಬುವಂತಹ ಒಂದು ಚರ್ಚೆ ಮಾಡುವುದು ತಪ್ಪಲ್ಲ ಅಂತ ಇಷ್ಟೇ ನಾನು ಹೇಳುವುದು. ಈ ದೃಷ್ಟಿಯಿಂದ ಮಹಾಭಾರತದಲ್ಲಿ ಏನು ಸೂಚನೆ ಮಾಡಿದ ಹಾಗಾಯಿತು, ಶ್ರೀಮದ್ ಆಚಾರ್ಯರ ಸತ್ಸಿದ್ಧಾಂತ ಏನಿದೆ, ಪರಮಾತ್ಮ ಸರ್ವೋತ್ತಮ, ಸಕಲ ಗುಣ ಪರಿಪೂರ್ಣ, ಎಲ್ಲ ಜೀವರಿಂದಲೂ ಅವನು ಬೇರೆಯಾಗಿದ್ದಾನೆ, ಅವನು ಸರ್ವಸ್ವಾಮಿಯಾಗಿದ್ದಾನೆ ಎಂಬುವಂತಹದ್ದು ನಮ್ಮ ಶ್ರೀಮದಾಚಾರ್ಯರ ಸತ್ಸಿದ್ಧಾಂತವಿದೆ. ಅದಕ್ಕೆ ವಿರುದ್ಧವಾಗಿರ್ತಕ್ಕಂಥದ್ದು ಜೀವಬ್ರಹ್ಮರ ಐಕ್ಯ, ಜೀವ ಅಹಂ ಬ್ರಹ್ಮಾಸ್ಮಿ, ನಾನೇ ದೇವರು, ಪರಮಾತ್ಮನಿಗೆ ಯಾವ ಗುಣಗಳೂ ಇಲ್ಲ ಎಂಬುವಂತಹ ವಾದ ಉಂಟಲ್ವಾ, ಇದು ಅದು ವಿಷದಂತೆ. ಆ ವಿಷವನ್ನು ಮನುಷ್ಯ ಕುಡಿದ್ರೆ ಹೇಗೆ ಮನುಷ್ಯ ಬದುಕು ಹಾಗಿಲ್ಲ ಮತ್ತೆ. ಹಾಗೆ ನಾನೇ ದೇವರು ಅಹಂ ಬ್ರಹ್ಮಾಸ್ಮಿ ಎಂಬುವಂತಹ ಜ್ಞಾನ ಯಾರಿಗೆ ಬಂತು ಮತ್ತೆ ಅವನಿಗೆ ನಾಶವೇ ಸರಿ. ಏಕೆಂದರೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಇದನ್ನು ಹೇಳಿದ್ದಾನೆ, ಈಶ್ವರೋಹಂ ಅಹಂ ಭೋಗಿ ಅಂತ ಯಾರಿಗೆ ಜ್ಞಾನ ಬಂತು ಅವರ ಪರಿಸ್ಥಿತಿ ಏನಾಯಿತು ಅಂತಂದರೆ, ಮಾಮಾತ್ಮ ಪರದೇಹೇಶು ಪ್ರದ್ವಿಷಂತೋಭ್ಯಸೂಯಕಾಃ ತಾನಹಂ ದ್ವಿಷತಃ ಕುರುರಾನ್ ಸಂಸಾರೇಷು ನರಾಧಮಾನ್ ಕ್ಷಿಪಾನ್ ಮಜಸ್ರಮ ಶುಭಾನ್ ಆಸುರೀಷ್ಯೇವ ಯೋನಿಷು ಆಸುರೀಂ ಯೋನಿಮಾಪನ್ನಃ ಮೂಢಾ ಜನ್ಮನಿ ಜನ್ಮನಿ ಮಾಮ ಪ್ರಾಪ್ಯೇವ ಕೌಂತೇಯ ತಥೋ ಯಾಂತ್ಯಧಮಾಂಗತಿ. ಅಹಂ ನಾನೇ ಈಶ್ವರ ಅಂತ ತಿಳ್ಕೊಂಡವರ ಗತಿ ಏನಾಯಿತು ಅಂದರೆ ಅಧಮ ಗತಿಯವರಿಗೆ ಅಂತ ಶ್ರೀಕೃಷ್ಣ ಪರಮಾತ್ಮ ಈಶ್ವರೋಹಂ ಅಹಂ ಭೋಗಿ ಸಿದ್ಧೋಹಂ ಬಲವಾನ ಸುಖಿ, ಈ ಗೀತೆಯ ಶ್ಲೋಕ ಎಲ್ಲರಿಗೂ ಗೊತ್ತಿದೆ. ನಾನೇ ದೇವರು ಅಹಂ ಬ್ರಹ್ಮಾಸ್ಮಿ ಅಂತ ತಿಳ್ಕೊಂಡವರ ಗತಿ ಏನಾಗ್ತದೆ, ಅಧಮ ಗತಿಯಾಗ್ತದೆ ಅಂತ ಹೇಳಿ ಶ್ರೀಕೃಷ್ಣ ಪರಮಾತ್ಮ ಸ್ಪಷ್ಟ ಹೇಳಿದ್ದಾನೆ. ನಮ್ಮ ಶ್ರೀಮದ್ ಆಚಾರ್ಯರು ಈಶ್ವರೋಹಂ ಅಂತ ಹೇಳಬಾರದು, ಭಗವಂತ ಸರ್ವಸ್ವಾಮಿ ಎಂಬುವಂತಹದ್ದನ್ನು ಸರಿಯಾಗಿ ನಾವು ಪಾರಮಾರ್ಥಿಕ ಇದು ಎಂಬುದನ್ನು ನಂಬಬೇಕು. ಅವನು ಸಕಲ ಗುಣಪರಿಪೂರ್ಣ, ನಿರ್ದೋಷ, ಜೀವ ಬೇರೆ ಪರಮಾತ್ಮ ಬೇರೆ, ಅಹಂ ಈಶ್ವರ ಅಂತ ಹೇಳಬಾರದು ಎಂಬುದು ನಮ್ಮ ಆಚಾರ್ಯರ ಸತ್ಸಿದ್ಧಾಂತ, ಬಹು ಉತ್ಕೃಷ್ಟವಾದ ಸಿದ್ಧಾಂತ. ಮಹಾಭಾರತ, ಗೀತಾ ಇದಕ್ಕೆ ಸಮ್ಮತವಾದ ಸಿದ್ಧಾಂತ. ಆದ್ರಿಂದ ಮಹಾಭಾರತದ ಕಥೆಯಲ್ಲಿ ಶ್ರೀಮದಾಚಾರ್ಯರ ಸತ್ಸಿದ್ಧಾಂತವು ಸೂಚಿತ ಆಗ್ತದೆ ಅಂತ ಹೇಳುವುದು ತಪ್ಪಲ್ಲ, ಅದು ಸತ್ಸಿದ್ಧಾಂತ. ಆದ್ದರಿಂದ ಮಹಾಭಾರತ ಕಥೆಯಲ್ಲಿ ಶ್ರೀಮದ್ ಆಚಾರ್ಯರ ಸತ್ಸಿದ್ಧಾಂತ ಸೂಚಿತ ಆಗಿದೆ ಅಂತ ಹೇಳುವುದು ಅತ್ಯಂತ ಯುಕ್ತ ಅಂತ ಹೇಳಿ ತಿಳ್ಕೊಂಡು ನಾವು ಹೇಳ್ತಾ ಇದ್ದೀವಿ. ಈಗ ಪ್ರಕೃತ ಇನ್ನು ಮೇಲಿನ ಕಥೆ ಯಾವುದು ಅಂದರೆ,